ಒಳ್ಳೆ ದಾರಿಯಲ್ಲಿರ್ತಕ್ಕಂಥವ್ರಿಗೆ ನರಕದ ಭಯ ಇಲ್ಲ. ಯಾವಾಗಲೂ ಕಾಲ ಕಾಲಕ್ಕೆ ಟ್ಯಾಕ್ಸ್ ಕಟ್ಟಿಕೊಂಡು ಸರ್ಕಾರಕ್ಕೆ ಯಾವುದೇ ರೀತಿ ದ್ರೋಹ ಮಾಡದೇ ಇರೋರಿಗೆ ಇನ್ಕಮ್ ಟ್ಯಾಕ್ಸ ರೇಡ್ ಮಾಡ್ತಾರಪ್ಪ ಅಥವಾ ಪೊಲೀಸ್ನವ್ರು ಬಂದು ಅರೆಸ್ಟ್ ಮಾಡ್ತಾರಪ್ಪ ಅನ್ನೋ ಭಯ ಇರಲ್ಲ, ಹೌದಲ್ಲ? ಭಯ ಯಾರಿಗಿರುತ್ತೆ? ಯಾರು ರೀತಿ ನೀತಿಗಳನ್ನು ಮೀರಿ ಅಕ್ರಮ ದಾರಿಯಲ್ಲಿ ಅಥವಾ ಲಾಭದ ಆಸೆಗೆ ರೀತಿ ನೀತಿಗಳನ್ನು ಮುರಿದಿದ್ದಾರೋ ಅವರಿಗೆ ಭಯ, ಹೌದಲ್ಲ? ಸರಿಯಾದ ದಾರಿಯಲ್ಲಿ ಹೋದವರಿಗೆ ಭಯ ಯಾಕೆ? ಹಾಗೂ ಸರಿಯಾದ ದಾರಿಯಲ್ಲಿ ಹೋಗ್ತಿದ್ದೀನಿ ಅಂದರೂ ಭಯ ಇದೆ ಅಂದರೆ ಇಲ್ಲ, ಎಲ್ಲೋ ಸ್ವಲ್ಪ ದಾರಿ ತಪ್ಪಿದೆ ನೋಡ್ಕೊಳ್ಳಿ ಅಂತ. ನರಕದ ಭಯ ಯಾರಿಗಿರುತ್ತೆ? ಒಬ್ಬ ಪಾಪಿಗೆ ನರಕದ ಭಯ ಇರುತ್ತೆ. ಸದಾಚಾರಿಗೆ, ಸದಾ ಒಳ್ಳೆ ಮಾತಾಡ್ತಾ ಒಳ್ಳೆ ಕೆಲಸಗಳು ಮಾಡ್ತಾ ಇನ್ನೊಬ್ಬರದಕ್ಕೆ ಆಸೆ ಪಡದೆ ಧರ್ಮದ ಬದುಕನ್ನು ಬದುಕುವವನಿಗೆ ನರಕದ ಭಯ ಇಲ್ಲ. ಹಾಗಾಗಿ ನಿಮಗೆ ಬದುಕಲ್ಲಿ ಯಾವುದ್ಯಾವುದೋ ಭಯಗಳಿರ್ತವೆ. ಆ ಭಯ ಇರುತ್ತೆ, ಈ ಭಯ ಇರುತ್ತೆ. ಯಾಕೆ ಆ ಭಯಗಳು ಶುರುವಾದವು? ಕೆಲವೊಮ್ಮೆ ಯಾವುದೋ ಸುಖ ಬೇಕು ಅನ್ನೋ ಕಾರಣಕ್ಕೆ ಒಂದು ಸುಳ್ಳು ಹೇಳಬೇಕಾಗಿರುತ್ತೆ. ಆ ಸುಳ್ಳು ಹೇಳಿ ಒಂದು ಗಂಡಾಂತರ ಮೇಲೆ ಹೇಳ್ಕೊಂಡಿರ್ತೀವಿ. ಆ ಗಂಡಾಂತರದಿಂದ ತಪ್ಪಿಸ್ಕೊಳ್ಳೋಕೆ ಇನ್ನೊಂದು ಸುಳ್ಳು ಹೇಳಬೇಕಾಗಿರುತ್ತೆ. ಹೀಗೆ ನಾವು ಅರ್ಥ ಮಾಡ್ಕೊಳ್ಬೇಕಿರೋ ಸಂಗತಿ, ಒಳ್ಳೆಯ ದಾರಿಯಲ್ಲಿರುವವನಿಗೆ ಎಂದಿಗೂ ಕೂಡ ಭಯ ಅವನೊಳಗಡೆ ಸುಳಿಯುವುದೂ ಇಲ್ಲ. ಕಳ್ಳತನ ಮಾಡಿಲ್ಲದೇ ಇರುವವನಿಗೆ ಪೊಲೀಸ್ ಭಯ ಯಾಕೆ? ಇನ್ನೊಬ್ಬರಿಗೆ ಅನ್ಯಾಯ ದೌರ್ಜನ್ಯ ಮಾಡಿಲ್ಲದವನಿಗೆ ಕಾನೂನು, ಸರ್ಕಾರ ಅಥವಾ ಪೊಲೀಸ್ ಇದರ ಭಯ ಯಾಕೆ ಅಲ್ವಾ? ಇದಕ್ಕೊಂದು ಕತೆ ಹೇಳ್ತಾರೆ. ಏನು, ಬುದ್ಧ ಭಗವಾನರ ಒಂದು ಕತೆ ಇದೆ ನೋಡಿ. ಹೀಗೆ ಬುದ್ಧ ಭಗವಾನರು ಧರ್ಮ ಸಂದೇಶಗಳನ್ನು ಸಾರ್ತಾ, ಜನರಿಗೆ ಧರ್ಮೋಪದೇಶ ಮಾಡ್ತಾ, ಹಳ್ಳಿಯಿಂದ ಹಳ್ಳಿಗೆ ತಮ್ಮ ಶಿಷ್ಯಂದಿರ ಜೊತೆ ಪ್ರಯಾಣ ಮಾಡ್ತಾ ಇದ್ರು. ಆಯಾ ಹಳ್ಳಿಗಳ ಅಥವಾ ಆ ರಾಜಧಾನಿ ಅಥವಾ ಆ ನಗರಗಳ ಹೊರಗಡೆ ಎಲ್ಲೋ ಒಂದು ಕಡೆ ತೋಟದಲ್ಲಿ ಬುದ್ಧ ಭಗವಾನರು ಹಾಗೂ ಅವರ ಸಾವಿರಾರು ಜನ ಶಿಷ್ಯರು ಅವರ ಅನುಯಾಯಿಗಳ ಜೊತೆ ಹೊರಗಡೆ, ಊರಿನ ಹೊರಗಡೆ ಎಲ್ಲೋ ಒಂದು ತೋಟದಲ್ಲಿ ಬೀಡು ಬಿಡ್ತಾ ಇದ್ರು. ರಾತ್ರಿ ಹೊತ್ತು ಅಥವಾ ಪ್ರವಚನ ಮುಗಿದ ಸಮಯದಲ್ಲಿ ಒಂದು ಊರಿನ ಹೊರಗಡೆ ಬೀಡು ಬಿಡ್ತಾ ಇದ್ರು. ಹೀಗೆ ಒಂದು ಸಮಯದಲ್ಲಿ ಒಂದು ರಾಜ್ಯದ ರಾಜಧಾನಿಯ ಹೊರಗಡೆ ಬುದ್ಧ ಭಗವಾನರು ಬೀಡು ಬಿಡ್ತಾರೆ. ಅವರ ಸಮಯದಲ್ಲಿ ಅಥವಾ ಬುದ್ಧ ಭಗವಾನರ ಜೊತೆ ಸರಿಸುಮಾರು ಅಂದಾಜು ಏನಿಲ್ಲ ಅಂದರೂ 10,000 ಶಿಷ್ಯಂದಿರು ಅವರ ಹಿಂದೆಯೇ ಇರ್ತಾರೆ ಯಾವಾಗಲೂ.
ಆ ಎಲ್ಲ ಶಿಷ್ಯಂದಿರೂ ಕೂಡ ಬುದ್ಧರ ಆ ಧರ್ಮೋಪದೇಶವನ್ನು ಕೇಳಿ ಪ್ರಭಾವಿತರಾಗಿ ಬುದ್ಧರ ರೀತಿಯಲ್ಲಿ ಜ್ಞಾನೋದಯಕ್ಕೋಸ್ಕರ ಧ್ಯಾನ ಅಧ್ಯಯನಗಳಲ್ಲಿ ತೊಡಗಿದ ಮಹನೀಯರು. ಹಾಗೆ ಬುದ್ಧ ಭಗವಾನರ ಪ್ರವಚನಗಳು ಊರ ಹೊರಗಡೆ ಎಲ್ಲೋ ತೋಟದಲ್ಲಿ ಅಥವಾ ಒಂದು ದೊಡ್ಡ ಆಲದ ಮರದ ಅಡಿಗಳಲ್ಲಿ ಹೀಗೆ ನಡೀತಾ ಇತ್ತು. ಊರಿನವರು ಕೂಡ ಆ ಬುದ್ಧ ಭಗವಾನರು ಶಿಷ್ಯಂದರಿಗೆ ಉಪಚಾರ ಮಾಡ್ತಾಯಿದ್ರು, ಸೇವೆ ಮಾಡ್ತಾಯಿದ್ರು, ಪ್ರವಚನಗಳಿಗೆ ಬರ್ತಾಯಿದ್ರು. ಹೀಗೆ ಊರ ಒಂದು ರಾಜಧಾನಿಯ ಹೊರಗಡೆ ಒಂದು ತೋಟದಲ್ಲಿ ಬುದ್ಧ ಭಗವಾನರು ನೆಲೆಸಿದ್ರು. ಆ ರಾಜ್ಯದ ರಾಜ ಅಜಾತಶತ್ರು ಅಂತ, ಅವನಿಗೆ ಈ ಬುದ್ಧ ಭಗವಾನರ ಬಗ್ಗೆ ಕೇಳಿದ್ದ, ಬಟ್ ನೋಡಿರಲಿಲ್ಲ, ನೋಡಬೇಕು ಅಂತ ಅನ್ನಿಸ್ತು. ಆ ರಾಜ ಬುದ್ಧ ಭಗವಾನರನ್ನು ನೋಡಲಿಕ್ಕೆ ಅಂತ ಹೊರಟ. ಹಾಗೆ ಹೊರಡಬೇಕಾದ್ರೆ ಆ ರಾಜನ ಸುತ್ತ ಗೊತ್ತಲ್ಲ, ರಾಜ ಹೋಗಬೇಕು ಅಂದರೆ ಆ ಬಿಚ್ಚುಗತ್ತಿಯನ್ನು ಹಿಡಿದಿರ್ತಕ್ಕಂಥ ಒಂದು 10 ಜನ ಸೈನಿಕರು ಅವನ ಸುತ್ತ ಇದ್ದರು. ಮತ್ತು ಆ ರಾಜನ ಸೊಂಟದ ಬಳಿಯೂ ಒಂದು ಕತ್ತಿ ಇತ್ತು. ಕಲ್ಪನೆ ಮಾಡ್ಕೊಳ್ಳಿ, ಆ ಕಾಲದ ರಾಜರು ನೋಡಿರ್ತೀರಲ್ಲ ಸಿನಿಮಾಗಳಲ್ಲಿ. ಆ ರಾಜನ ಸುತ್ತ ಕತ್ತಿಯನ್ನು ಸದಾ ಹಿಡಿದಿರ್ತಕ್ಕಂತಹ ಒಂದು 10-15 ಜನ ಸೈನಿಕರು ಅವನ ಜೊತೆಲಿ ಹೊರಟರು. ಆ ಬುದ್ಧ ಭಗವಾನರು ನೆಲೆಸಿರುವ ಆ ತೋಟದ ಬಳಿ ಬಂದರು. ಬರ್ತಾರೆ, ಭಯಂಕರ ಮೌನ ಕಾಣ್ತಾ ಇದ್ದಾರೆ. ಬುದ್ಧ ಭಗವಾನರು ಅಲ್ಲಿ ಕೂತಿದ್ದಾರೆ, ಮತ್ತೆ 10,000ಕ್ಕಿಂತ ಹೆಚ್ಚು ಜನ ಶಿಷ್ಯಂದಿರು. ಕೆಲವೊಂದಷ್ಟು ಜನ ಧ್ಯಾನದಲ್ಲಿ ಮುಳುಗಿದ್ದಾರೆ, ಇನ್ನೊಂದಷ್ಟು ಜನ ಅವರವರದೇ ಕಾಯಕದಲ್ಲಿ ಅವ್ರಿಗೂ ವಹಿಸಿದ ಕಾಯಕವನ್ನು ಮಾಡ್ತಾ ಅದರಲ್ಲಿ ನಿರತರಾಗಿದ್ದಾರೆ. ಒಂದು ಚೂರು ಶಬ್ದ ಇಲ್ಲ. ಆ ರಾಜನಿಗೆ ಆಶ್ಚರ್ಯ ಆಗೋಯಿತು. ಅಲ್ಲ, ಸಾವಿರಾರು ಜನ ಇರುವ ಒಂದು ಜಾಗದಲ್ಲಿ ಇಷ್ಟೊಂದು ನಿಶ್ಶಬ್ದ, ಅದು ಹೇಗೆ ಸಾಧ್ಯ? ಅವನಿಗೆ ಮತ್ತೊಂದು ಡೌಟ್ ಬಂತು, ಇಲ್ಲ, ಇದರಲ್ಲೇನೋ ಮೋಸ ಇದೆ, ಎಲ್ಲೋ ಶತ್ರು ದೇಶದ ಸೈನಿಕರು ಇದರೊಳಗಡೆ ಸೇರ್ಕೊಂಡಿರ್ಬೋದು, ಏನೋ ಇದರಲ್ಲಿ ಪಿತೂರಿ ಇದೆ, ಇದರಲ್ಲೇನೋ ಮೋಸ ಇದೆ ಅಂತ ಅವನ ಸುತ್ತ 10-15 ಜನ ಸೈನಿಕರು ಏನು ಕತ್ತಿ ಹಿಡ್ಕೊಂಡು ನಿಂತಿದ್ರು, ಜೊತೆಗೆ ಇವನ ಕತ್ತಿಯನ್ನು ಹೊರಗಡೆ ತೆಗೆದ. ನಿಧಾನವಾಗಿ, ತುಂಬ ಗಾಬರಿ, ಆತಂಕ ಅಷ್ಟಕ್ಕಷ್ಟೇ, ಆದರೆ ಅವನಿಗೆ ಆಶ್ಚರ್ಯ, ಇಷ್ಟು ಸಾವಿರಾರು ಜನ ಇರೋ ಜಾಗದಲ್ಲಿ ಅದೇನು ಇಷ್ಟು ದೊಡ್ಡ ನಿಶ್ಶಬ್ದ ಸಾಧ್ಯ ಅಂತ ಅವನು ಸರೀ ಕತ್ತಿಯನ್ನು ಹೊರಗಡೆ ತೆಗೆದು ಹೋದ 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 ಬುದ್ಧ ಭಗವಾನರ ಮುಂದೆ ಹೋಗಿ ಅವ್ರಿಗೆ ನಮಸ್ಕಾರ ಮಾಡ್ದ. ತಕ್ಷಣ ಒಂದು ಪ್ರಶ್ನೆ ಕೇಳ್ದ, ಏನು ಸ್ವಾಮಿ, ನಿಮ್ಮ ಬಗ್ಗೆ ನಾನು ಬಹಳಷ್ಟು ಕೇಳಿದ್ದೀನಿ, ಆದರೆ ನನಗಿಲ್ಲಿ ಆಶ್ಚರ್ಯ ಆಗ್ತಾ ಇದೆ. ಏನಂದರೆ ನೋಡಿ, ತುಂಬ ಸಾವಿರಾರು ಜನ ಶಿಷ್ಯಂದಿರಿದ್ದಾರೆ, ಇಷ್ಟೂ ಜನ ಇದ್ದಾಗಲೂ ಇಷ್ಟೊಂದು ಭಯಾನಕವಾದ ನಿಶ್ಶಬ್ದ ಇದೆಯಲ್ಲ, ಏನಿದ್ರ ಕಾರಣ? ಯಾಕೆ ಅವರೆಲ್ಲ ಅಷ್ಟು ನಿಶ್ಶಬ್ದವಾಗಿದ್ದಾರೆ, ಯಾಕೆ ಅವರೆಲ್ಲ ಹೆದರು ಬಿಟ್ಟಿದ್ದಾರ ಅಂದ ರಾಜ. ಆಗ ಬುದ್ಧ ದೇವರಿಗೆ ನಗು ಬಂತು.
ಬುದ್ಧ ಹೇಳಿದ್ರು, ಹೆದರಿರೋದು ಅವರಲ್ಲ, ಹೆದರಿರೋದು ನೀವು ಅಂದ ಬುದ್ಧ. ರಾಜನಿಗೆ ಸ್ವಲ್ಪ ಅಹಂಕಾರ, ಕೋಪ ಬಂತು. ನಾನು ರಾಜ, ನಾನು ಯಾಕೆ ಹೆದರಲಿ ಅಂದ. ಅಲ್ಲ, ಹೆದರಿರೋದಕ್ಕೆ ತಾನೇ ನಿಮ್ಮ ಹತ್ರ ಕತ್ತಿ ಇರೋದು, ನಿಮ್ಮ ಸುತ್ತಮುತ್ತ ಕತ್ತಿ ಇಟ್ಕೊಂಡಿರೋ 10-15 ಜನ ಸೈನಿಕರಿರೋದು ಅಂದ್ರು ಬುದ್ಧರು. ಆಗ ರಾಜ ಹೇಳ್ದ, ಹೌದು, ನನ್ನ ಸುತ್ತಮುತ್ತ ಸೈನಿಕರಿದ್ದಾರೆ, ನನ್ನ ಕೈಲೂ ಕತ್ತಿ ಇದೆ ಹೌದು, ಆದರೆ ಇಷ್ಟೂ ಜನ ಒಂದು ಬಳಿ ಸೇರಿದ್ದಾಗ ಇಷ್ಟೊಂದು ನೀರವ ಮೌನ ಹೇಗೆ ಸಾಧ್ಯ? ಬುದ್ಧ ಭಗವಾನರು ಹೇಳಿದ್ರು, ಅಯ್ಯ ರಾಜ, ನೀನು ಹೇಳ್ತಾ ಇದ್ದೀಯ ಅವರಿಗೆಲ್ಲ ಭಯ ಇರಬಹುದಾ? ಯಾಕೆ ಅವರಂಗೆ ಮೌನವಾಗಿದ್ದಾರೆ? ಅವರೆಲ್ಲ ಸಾಧನೆಗೋಸ್ಕರ ಬಂದಿರೋರು, ಅವರೆಲ್ಲ ಬದುಕಿನ ಸತ್ಯವನ್ನ, ಆ ಬೆಳಕನ್ನ ಅರಸಿ ಎಲ್ಲವನ್ನ ತ್ಯಜಿಸಿ ಬಂದಿರುವವರು. ಅವರಲ್ಲಿ ಹೇಗೆ ಭಯ? ಅವರಲ್ಲಿ ಭಯ ಇರಲಿಕ್ಕೆ ಕಾರಣವೇ ಇಲ್ಲ. ಸಾಮಾನ್ಯವಾಗಿ ಮನುಷ್ಯನಿಗೆ ಏನೇನು ಭಯ ಇರುತ್ತೆ? ರಾಜನ ಭಯ ಇರುತ್ತೆ, ಚೋರರ ಕಳ್ಳರ ಭಯ ಇರುತ್ತೆ, ಸಾವಿನ ಭಯ ಇರುತ್ತೆ, ನರಕದ ಭಯ ಇರುತ್ತೆ ಅಲ್ವಾ? ಆದರೆ ಇಲ್ಲಿರೋ ನನ್ನ ಈ ಸಾವಿರಾರು ಜನ ಶಿಷ್ಯರಿಗೆ ಯಾವ ಭಯವೂ ಇಲ್ಲ. ಅವರಿಗೆ ರಾಜನ ಭಯ ಇಲ್ಲ. ಯಾಕೆ? ಅವರು ರಾಜ್ಯಗಳನ್ನು ಬಿಟ್ಟೇ ಬಂದಿದ್ದಾರೆ. ರಾಜ್ಯಗಳನ್ನೇ ಬಿಟ್ಟು ಬಂದಿರೋರಿಗೆ ರಾಜನ ಭಯ ಎಲ್ಲಿ ಬಂತು? ಇನ್ನು ಅವರಿಗಂತೂ ಕಳ್ಳರ ಭಯ ಇಲ್ಲ. ಯಾಕೆ? ಅವ್ರ ಹತ್ರ ಅಂಥ ಬೆಲೆ ಬಾಳುವ ಒಡವೆ, ವಸ್ತ್ರ ಅಥವಾ ಏನೂ ಇಲ್ಲ, ಬಂಗಾರವಿಲ್ಲ, ಒಡವೆ ಇಲ್ಲ, ವಜ್ರ ವೈಡೂರ್ಯವಿಲ್ಲ, ಏನೂ ಇಲ್ಲ. ಹಾಗಾಗಿ ಅವರಿಗೆ ಕಳ್ಳರ ಭಯವೂ ಇಲ್ಲ. ಇನ್ನು ಸಾವಿನ ಭಯ, ಅವರು ಸಾವನ್ನು ಜಯಿಸಿ ಸಾವಿಗೆ ಹೆದರದೆ ನಿಂತಿರುವ ಶಿಷ್ಯಂದಿರು, ಅಥವಾ ಸಾವನ್ನು ಮೀರಿ ಸಾವನ್ನು ಗೆದ್ದವರು, ಸಾವಿಗೆ ಹೆದರದೆ ಸಾಧನೆಯಲ್ಲಿ ತೊಡಗಿರೋರು, ಅವ್ರಿಗೆ ಸಾವಿನ ಭಯವೂ ಇಲ್ಲ. ಇನ್ನು ನರಕದ ಭಯ, ಸದಾಕಾಲ ಒಳ್ಳೆಯ ದಾರಿ, ಒಳ್ಳೆಯ ಚಿಂತನೆ, ಸದಾಚಾರಿಗಳಾಗಿರೋ ಅವರಿಗೆ ನರಕದ ಭಯವೂ ಇಲ್ಲ. ರಾಜ್ಯ ಬಿಟ್ಟು ಬಂದಿದ್ದಾರೆ, ರಾಜನ ಭಯ ಇಲ್ಲ, ಅವರ ಹತ್ರ ಒಡವೆ ವಸ್ತ್ರಗಳಿಲ್ಲ, ಹಾಗಾಗಿ ಕಳ್ಳರ ಭಯ ಇಲ್ಲ. ಅವರು ಸಾವನ್ನು ಮೀರಿ ನಿಂತಿರುವವರು, ಸಾವಿನ ಭಯವೂ ಇಲ್ಲ. ಸದಾಕಾಲ ಒಳ್ಳೆ ಮಾರ್ಗದಲ್ಲಿ ಒಳ್ಳೆ ದಾರಿಯಲ್ಲಿರೋ ಸದಾಚಾರಿಗಳವರು, ಅವರಿಗೆ ನರಕದ ಭಯವೂ ಇಲ್ಲ. ಅವ್ರಿಗೇನೂ ಭಯ ಇಲ್ಲ. ಭಯ ಇರೋದು ಅವ್ರಿಗಲ್ಲ, ನಿನಗೆ ಅಂದ ಬುದ್ಧ. ರಾಜನಿಗೆ ಸತ್ಯದ ಅರಿವಾಯಿತು. ಹೌದು, ಭಯ ಇರೋದು ಅವರಿಗಲ್ಲ, ಭಯ ಇರೋದು ನನಗೆ. ಅದಕ್ಕೆ ನಾನು ಕತ್ತಿ ತೆಗೆದು ಆಚೆ ಇಟ್ಕೊಂಡಿದ್ದೀನಿ. ಆಗ ಭಗವಾನ್ ಬುದ್ಧರ ಪಾದಕ್ಕೆ ಶರಣಾಗ್ತಾನೆ. ಅಯ್ಯೋ, ಎಂಥ ದೊಡ್ಡ ಜ್ಞಾನವನ್ನು ತಿಳಿಸಿದ್ರಿ ನನಗೆ.
ನನಗೆ ನೀವು ಹೇಳಿದ ಎಲ್ಲ ಭಯವೂ ಇದೆ. ಅಯ್ಯೋ, ಎಲ್ಲಿ ಹೊರ ರಾಜ್ಯದ ಅಥವಾ ಇನ್ಯಾವುದೋ ದೇಶದ ರಾಜ ಬಂದು ನನ್ನ ಮೇಲೆ ಆಕ್ರಮಣ ಮಾಡ್ತಾನೋ ಅನ್ನೋ ಭಯ ಇದೆ. ನನ್ನ ಸಂಪತ್ತನ್ನು ಯಾರು ಬಂದು ಲೂಟಿ ಮಾಡ್ತಾರೋ ಅನ್ನೋ ಭಯ ಇದೆ. ಅಯ್ಯೋ, ನಾನು ರಾಜನಾಗಿದ್ದೀನಿ, ನಾನು ಹಿಂಗೆ ಇರಬೇಕು, ಎಲ್ಲಿ ಸಾವು ಬಂದು ನನ್ನ ಬದುಕು ಮುಕ್ತಾಯವಾಗ್ಬಿಡ್ತು ಅನ್ನೋ ಸಾವಿನ ಭಯ ಇದೆ. ಮತ್ತು ನಾನು ರಾಜನಾಗ ಅನೇಕ ತಪ್ಪುಗಳು ಮಾಡಿಬಿಟ್ಟಿದ್ದೀನಿ, ನನಗೆ ನರಕದ ಭಯವೂ ಇದೆ. ಆದರೆ ನಿಮಗಾಗಲಿ ನಿಮ್ಮ ಶಿಷ್ಯರಿಗಾಗಲಿ ಯಾವ ಭಯವೂ ಇಲ್ಲ. ಹಾಗಾಗಿ ಭಯ ಇರೋದು ನನಗೆ ಹೊರತು ನಿಮಗಲ್ಲ ಅಂತ ರಾಜ ಒಪ್ಕೊಂಡ. ಇದೊಂದು ಕತೆ. ಈಗ ಬುದ್ಧ ಮತ್ತು ಆ ಅಜಾತಶತ್ರು ರಾಜನ ಕತೆ ಬಿಡೋಣ, ನಮ್ಮ ಬದುಕಿಗೆ ಬರೋಣ. ನಮಗೂ ಅನೇಕ ಭಯಗಳಿದ್ದಾವೆ. ನಮಗೂ ಕೆಲವೊಮ್ಮೆ ಸಾವಿನ ಭಯ, ಕೆಲವೊಂದು ಸರ್ಕಾರದ ಪೊಲೀಸರ ಭಯ, ಅಥವಾ ಶತ್ರುಗಳ ಭಯ, ನರಕದ ಭಯ, ಕಳ್ಳರ ಭಯ, ಯಾವುದ್ಯಾವುದೋ ಭಯಗಳಿದ್ದಾವೆ. ಭಯದಲ್ಲೇ ಬದುಕೋದು ಜೀವನವಲ್ಲ. ಧೀರತನದಲ್ಲಿ ಬದುಕಬೇಕು, ಧೈರ್ಯವಾಗಿ ಬದುಕಬೇಕು. ಭಯಪಟ್ಟವನೂ ಸಾಯ್ತಾನೆ, ಧೈರ್ಯವಾಗಿ ಮುನ್ನುಗ್ಗದವನೂ ಸಾಯ್ತಾನೆ. ಆ ಸಾವು ಅನ್ನೋದೊಂದು ಒಂದಿನ ಮುಂದೆ ಹಿಂದೆ ಬರ್ಬೋದು ಅನ್ನೋದು ಹೊರತುಪಡಿಸಿದ್ರೆ ಪುಕ್ಲನೂ ಸಾಯ್ತಾನೆ, ಧೈರ್ಯವಂತನೂ ಸಾಯ್ತಾನೆ. ಪುಕ್ಕಲ್ತನದಲ್ಲಿ ಎಲ್ಲೋ ಮುದುಡಿಕೊಂಡು ಸಾಯೋದ್ರ ಬದಲು ಧೈರ್ಯವಾಗಿ ಮುನ್ನುಗ್ಗಿ ಸಾಯೋಣ. ಹಂಗಂದ್ರೆ ಸಾಯೋದೇ ನಮ್ಮ ಬದುಕಿನ ಮುಖ್ಯ ಉದ್ದೇಶವಲ್ಲ. ಹಾಗಂತ ಉದ್ದೇಶ ಅಲ್ಲ ಅಂದ ಮಾತ್ರಕ್ಕೆ ಸಾವು ಬರದೇ ಇರುತ್ತಾ? ಬಂದೇ ಬರುತ್ತದು. ಉದ್ದೇಶ ಆಗಲಿ ಬಿಡಲಿ, ಅದು ಬಂದೇ ಬರೋದು ಹೌದು. ಆದರೆ ಅದು ಬರುವ ಮುನ್ನ ಧೀರತನದಲ್ಲಿ ಬದುಕಬೇಕು, ಜಯಿಸಬೇಕು, ಗೆಲ್ಲಬೇಕು, ಈಸಬೇಕು, ಇದ್ದು ಜಯಿಸಬೇಕು. ನಾನು ಭಯದಲ್ಲಿ ಬದುಕುವಂಥ ಕೆಟ್ಟ ತಪ್ಪನ್ನು ಏನೂ ಮಾಡಬಾರ್ದು. ಕಳ್ಳತನ ಮಾಡಿಕೊಂಡು ಬಂದ ಒಬ್ಬ ಕಳ್ಳ ಮನೆಗೆ ಬಂದ, ಆ ಐಟಮ್ಗಳನ್ನೆಲ್ಲ ಅಲ್ಲಿಟ್ಟ. ಟಿವಿ ಹಾಕ್ಲಿಕ್ಕೂ ಭಯ, ಯಾಕೆ? ಆ ಟಿವಿಲೂ ನನ್ನ ಬಗ್ಗೆನೇ ತೋರಿಸ್ಬೋದು ಅಂತ. ಯಾರೋ ಬಂದು ಕದ ತಟ್ಟಿ ಒಬ್ಬ ಏನು ಕರೆಂಟ್ ಬಿಲ್ ಕೊಡ್ಲಿಕ್ಕೆ ಬಂದರೂ ಕೂಡ ಪೊಲೀಸವರೇ ಬಂದಿದ್ದಾರೆ ಅಂತ ಭಯ, ಕದ ತೆಗಿಯಲ್ಲ. ಅಂದರೆ ಈ ಭಯ ಹೇಗೆ ಸೃಷ್ಟಿಯಾಯಿತು? ಕಳ್ಳತನ ಮಾಡಿ ಬೆವರಿಲ್ಲದೆ ಶ್ರಮ ಪಡದೆ ಇದ್ದಕ್ಕಿದ್ದಂಗೆ ಶ್ರೀಮಂತ ಆಗಬೇಕು ಅನ್ನೋ ಅತಿ ಆಸೆ ಅವನ ಕೈಲಿ ತಪ್ಪು ಮಾಡಿಸ್ತು. ಆ ತಪ್ಪಿನಿಂದ ಭಯ ಉಟ್ಕೊಳ್ತು, ಆ ಭಯದಿಂದ ಬದುಕು ಅಸ್ತವ್ಯಸ್ತವಾಯಿತು. ಭಯವಿರುವ ಮನುಷ್ಯನಿಗೆ ಕೋಟಿ ಕೋಟಿ ಹಣ ತಂದು ಕೊಟ್ಟರು ಅವನ ಒಳಗಡೆ ನೆಮ್ಮದಿ ಇಲ್ಲದೆ ಇದ್ದಾಗ ಅವನಿಗೆ ಕೋಟಿ ಕೋಟಿ ಹಣಗಳು ಕೂಡ ಮಣ್ಣಿನ ರೀತಿಯಲ್ಲೇ ಕಾಣ್ತವೆ ಅಲ್ವಾ? ಹಾಗಾಗಿ ನಮಗೂ ಯಾವುದೋ ಒಂದು ಭಯ ಇದೆ ಅನ್ನೋದಾದರೆ ಯಾವ ಭಯವನ್ನು ಈಗಲೇ ಬಿಡ್ಬೋದು, ಬಿಟ್ಬಿಡಿ. ಇಲ್ಲ ಸರ್ ಈಗ ಬಿಡೋಕೆ ಆಗಲ್ಲ ಸರ್ ಅಂದರೆ ಸ್ವಲ್ಪ ಸಮಯ ತಗೊಳ್ಳಿ, ಬಿಟ್ಟುಬಿಡಿ. ಆದರೆ ಭಯದಲ್ಲೇ ಬದುಕೋಕೆ ಹೋಗಬೇಡಿ. ಎಲ್ಲಿ ನಮ್ಮ ಹುಡುಗಿ ದೂರ ಆಗ್ಬಿಡ್ತಾಳೆ, ಎಲ್ಲಿ ನನ್ನ ಸಂಸಾರ ಏನೋ ತೊಂದರೆಗೊಳಗಾಗ್ಬಿಡುತ್ತೆ, ಎಲ್ಲಿ ನಮ್ಮ ಮಗಳು ಅಥವಾ ಮಗ ಅಥವಾ ನನ್ನವರಿಗೆ ಎಲ್ಲಿ ಏನು ಕಾಯಿಲೆ ಬಂದು ಏನಾಗ್ಬಿಡ್ತಾರೋ ಏನೋ, ಅಥವಾ ನನ್ನ ವ್ಯವಹಾರದಲ್ಲಿ ಎಲ್ಲಿ ನಷ್ಟವಾಗ್ಬಿಡುತ್ತೋ ಏನೋ, ಅಯ್ಯೋ ನಮ್ಮ ಮನೆ ಯಾವಾಗ ಬಿದ್ದು ಹೋಗ್ಬಿಡುತ್ತೋ ಏನೋ. ಆಗೋದಾಗುತ್ತೆ, ಜಾಗೃತವಾಗಿರಿ, ಅದು ಬೇರೆ, ಎಚ್ಚೆತ್ತುಕೊಂಡಿರಿ, ಅದು ಬೇರೆ. ಆದರೆ ಮುಂಜಾಗ್ರತೆ ವಹಿಸೋದು ಬೇರೆ, ಕೊರಗೋದು ಬೇರೆ. ಮುಂಜಾಗ್ರತೆ ಇರಲಿ, ಕೊರಗುವಿಕೆ ಬೇಡ ಅಲ್ವಾ? ಕರೋನಾ ಸಮಯದಲ್ಲಿ ಸರ್ಕಾರದವರು ಜಾಹೀರಾತು ಕೊಡೋರು ಏನು, ಜಾಗೃತಿ ಇರಲಿ, ಭಯ ಬೇಡ ಅಂತ. ಕರೋನಾ ಬಗ್ಗೆ ಎಚ್ಚರಿಕೆ ವಹಿಸಿ, ಆದರೆ ಭಯ ಬೇಡ ಅಂತ, ಹೌದಲ್ಲ? ಎಚ್ಚರಿಕೆ ವಹಿಸೋದ್ರಿಂದ ಒಂದು ಬರದಂತೆ ತಡೀಬೋದು, ಅಕಸ್ಮಾತ್ ಬಂದರೂ ಕೂಡ ಅದನ್ನು ಎದುರಿಸುವ ಶಕ್ತಿ ಇರುತ್ತೆ. ಆದರೆ ಭಯ ಬಿದ್ದು ಬಿಟ್ಟರೆ ನಾಡಿದ್ದು ಬರಬೇಕಾದ್ರೆ ಅದು ಇವಾಗಲೇ ಬಂದುಬಿಡುತ್ತೆ, ಮತ್ತು ಬಂದಿದ್ದನ್ನು ಎದುರಿಸೋ ಶಕ್ತಿನೇ ಇರಲ್ಲ. ಯಾಕಂದರೆ ಭಯ ನಮ್ಮ ಶಕ್ತಿಯನ್ನೆಲ್ಲ ತಿಂದಾಕ್ಬಿಟ್ಟಿರುತ್ತೆ. ಹಾಗಾಗಿ ನಾವು ಭಯದಲ್ಲೇ ಬದುಕುವುದು ಬೇಡ, ಸದಾಚಾರಿಗಳಿರಬೇಕು. ನಮ್ಮ ಪಾಲಿನ ಕರ್ಮವನ್ನು ನಾವು ಶ್ರದ್ಧೆಯಿಂದ ಮಾಡಬೇಕು. ನನ್ನ ಪಾಲಿಗೆ ಬಂದ ಗಂಡ, ನನ್ನ ಪಾಲಿಗೆ ಬಂದ ಹೆಂಡತಿ, ನನ್ನ ಪಾಲಿಗೆ ಬಂದ ಉದ್ಯೋಗ, ನನ್ನ ಪಾಲಿಗೆ ಬಂದ ಹಣ, ಅಂತಸ್ತು ಅಥವಾ ಅಧಿಕಾರ ಅಥವಾ ಬಡತನವೋ ದರಿದ್ರತನವೋ ಸಿರಿವಂತಿಕೆಯೋ ಏನೋ, ಅದು ಕಾಲಕಾಲಕ್ಕೆ ಬದಲಾಗುತ್ತೆ. ಯಾರೋ ಯಾವ ಸಿರಿವಂತಿಕೆಯೂ ಯಾರಲ್ಲೂ ಶಾಶ್ವತವಾಗಿರಲ್ಲ, ಯಾವ ದರಿದ್ರತನವೂ ಯಾರಲ್ಲೂ ಶಾಶ್ವತವಾಗಿರಲ್ಲ, ಅದು ಹೇಗೋ ನಡೆದು ಹೋಗುತ್ತೆ. ಆದರೆ ಇನ್ನೊಬ್ಬರದಕ್ಕೆ ಆಸೆ ಪಡಬಾರದು, ಕದಿಯಬಾರದು, ಸುಳ್ಳು ಹೇಳಬಾರದು, ಆ ಅಕ್ರಮ ಸುಖಕ್ಕೆ ಆಸೆ ಪಡಬಾರದು. ಹೀಗೆ ನಾವು ಸದಾಚಾರಿಗಳಾಗ್ಬಿಟ್ರೆ, ಸದಾ ಆಚಾರವಂತರಾಗಿ ಸನ್ನಡತೆ ಉಳ್ಳವರಾಗಿ ನಡೆದು ಬಿಟ್ಟರೆ ಭಯವೇ ಇಲ್ಲ ಸ್ವಾಮಿ, ಬುದ್ಧನಷ್ಟೇ ಶ್ರೇಷ್ಠರಾಗ್ಬಿಡ್ಬೋದು ನಾವು. ಆ ಭಯದ ಬದುಕು ಯಾರಿಗಿರಲ್ಲ ಅಂದರೆ ಸದಾಚಾರಿಗಳಿಗೆ ಭಯವಿರಲ್ಲ, ಅನಾಚಾರಿಗಳಿಗೆ ಕೂತಲ್ಲೂ ನಿಂತಲ್ಲೂ ಭಯ. ಕಂಸನಿಗೆ ಕೃಷ್ಣನನ್ನು ಕಂಡ್ರೆ ಭಯ. ಯಾಕೆ? ನಾನು ಪರಮ ಪಾಪಿ ಅಂತ ಕಂಸನಿಗೆ ಗೊತ್ತಿತ್ತು, ಈ ಪಾಪಿಯನ್ನು ಕೊಲ್ಲಲಿಕ್ಕೆ ಕೃಷ್ಣ ಪರಮಾತ್ಮ ಹುಟ್ಟಿದ್ದಾನೆ ಅಂತ ಅವನಿಗೂ ಗೊತ್ತಿತ್ತು. ಕಂಸ ಸ್ವಯಂ ಶುದ್ಧ ಮನುಷ್ಯ, ಆಚಾರವಂತನಾಗ್ಬಿಟ್ಟಿದ್ರೆ ಕೃಷ್ಣನಿಗೆ ಯಾಕೆ ಹೆದರ್ಬೇಕಿತ್ತು?